ಇಲ್ಲ, ಹಾಯ್ ಮಾಡು. ಎಲ್ಲಿಗೆ ಬಂದಿದ್ದೆ? ಜೋರಾಗಿ ಹೇಳು. ಮಮ್ಮಿ, ಲಾಲ್ ಬಾಗಿಗೆ ಬಂದಿದ್ದೆ ಅಂತ. ಜೋರಾಗಿ ಹೇಳು ಮಮ್ಮಿ. ಲಾಲ್ ಬಾಗಿಗೆ ಬಂದಿದ್ದೀನಿ. ಜೋರಾಗಿ ಹೇಳು ಮಮ್ಮಿ. ಲಾಲ್ ಬಾಗಿಗೆ ಬಂದಿದ್ದೀವಿ ಅಂತ. ನೋಡಿ ಆಯ್ತು, ಹೋಯ್ತಾ ಇದೀವಿ. ತುಂಬಾ ಚೆನ್ನಾಗಿದೆ, ನೀವು ಬನ್ನಿ.
ಫ್ರೆಂಡ್ಸ್ ನೋಡಿ, ಇದು ವರಲಕ್ಷ್ಮಿ ಹಬ್ಬ ನಾಳೆ ಅನ್ನಂಗೆ ಇವತ್ತು ನೈಟೇ ರಂಗೋಲಿ ಎಲ್ಲ ಹಾಕ್ತಾಯಿದ್ವಿ. ಅದೇನೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ನೈಟು. ನನ್ನ ಮಗಳು ಸೊಳ್ಳೆ ಕಡಿತವೆ ಬರಬೇಡ ಅಂದರು, ನಾನು ಬಂದಿದ್ದಕ್ಕೆ ಅವಳು ಬಂದಿದ್ಲು. ಹೆಂಗಾಡ್ತಿದ್ದಾಳೆ ಅಂತ ನೋಡ್ತಾ ನೋಡ್ತಾ ಇರ್ಬೋದು.
ಹಬ್ಬಕ್ಕೆ ನೋಡಿ ರಂಗೋಲಿ ಬಿಟ್ಟಿದೀವಿ. ಮಳೆ ಬತ್ತೈತೆ ಅಂತ ಕಾಯ್ಕೊಂಡ್ ಕೂತಿದೀವಿ. ಹೆಂಗ್ ಮಿಂಚ್ತೈತೆ, ಬರ್ತಾನೆ ಐತೆ ಮಳೆ. ಏನ್ ಮಾಡೋದು ಕಾಯ್ಕೊಂಡ್ ಕೂತ್ಕೊಂಡು? ನಮ್ ರಂಗೋಲಿ ಎಷ್ಟು ಚೆನ್ನಾಗೈತೆ, ಆದ್ರೆ ಮಳೆ ಬತ್ತೈತೆ. ಬೇಡ ಬೇಡ ತಾಯಿ, ಬಾ ತಾಯಿ. ಫಸ್ಟ್ ಮಳೆ ಬತ್ತೈತೆ. ಬಂತು ನೋಡಿ ಮಳೆನೆ, ಬಂದೇ ಬಿಡ್ತು. ಇಲ್ಲ ಲಡ್ಡು ಎಲ್ಲ ಐತಪ್ಪ? ತಿಂತೀಯಾ? ಹೆಂಗ್ ತಿಂತೀಯಾ? ಈಗ ಮಳೆ ಬಂದ್ರೆ ಏನಾಗುತ್ತೆ ಲಡ್ಡು? ತೋರ್ಸಿ ತೋರ್ಸಿ. ಮಗ ಕಾಣ್ತಿಲ್ಲ ನಿನ್ ಮಗ. ಲಡ್ಡು ಮಗ ಕಾಣಕ್ಕೆ ಅದು ಚಾರ್ಲ್. ಫೋರ್ ಇರೋದು.
ಇದು ಬೆಳಗ್ಗೆ ಎದ್ದು ವ್ಲಾಗು. ಮನೇಲಿ ಪೂಜೆ ಎಲ್ಲ ಆಯಿತು. ನಾವೇನು ಹಬ್ಬ ಲಕ್ಷ್ಮಿ ಎಲ್ಲ ಕೂರಿಸಲ್ಲ, ಸಿಂಪಲಾಗಿ ಮನೆಯಲ್ಲೇ ಪೂಜೆ. ಡೈಲಿ ಯಾವ ರೀತಿ ಪೂಜೆ ಮಾಡ್ತೀವಿ ಆ ರೀತಿಯೇ ಒಂದು ಸ್ವೀಟ್ ಏನೋ ಮಾಡಿ ಪೂಜೆ ಮಾಡೋದಷ್ಟೇ. ನಾವು ಯಾವಾಗಲೂ ಇದೇ ಥರ ಮಾಡೋದು. ಸೊ ಹಾಗೆಯೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ನಾನು ಯಾವ ರೀತಿ ಮಾಡಿದ್ದೆ ಅಂತ. ಪಾಯಸ ಮಾಡಿಬಿಟ್ಟು ಪೂಜೆ ಮಾಡಿದೆ. ಸೊ ಅದನ್ನೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನೋಡ್ತಾ ಇರ್ಬೋದು. ನೀವೆಲ್ಲ ಹೇಗೆ ಹಬ್ಬ ಆಚರಿಸಿದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್.
ಬಾಯ್.
ಇವಾಗ ನನ್ನ ಮಗಳಿಗೆ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ನನ್ನ ಮಗಳು ಕೂಡ ಜೊತೆನೇ ಇದ್ದಾಳೆ, ಅದಕ್ಕೆ ಹಂಗಂತ ಇದ್ದಾಳೆ. ಇವಾಗ ನನ್ನ ಮಗಳಿಗೆ ಹಬ್ಬಕ್ಕೆ ಅಂತ ಚಡ್ಡಿ ಮತ್ತು ಟೀ ಶರ್ಟ್ ತಂದಿದ್ವಿ. ಈ ಸಲ ಗುಂಡ ಅಲ್ವಾ ಅವಳು, ಹಾಗಾಗಿ ಹುಡುಗನ ಥರ ಕಾಣ್ತಾಳೆ ಅಂತ ಟೀ ಶರ್ಟು ಚಡ್ಡಿನೇ ತಂದಿದ್ವಿ.
ಸೊ ಅದಾದಮೇಲೆ ನೈಟು, ಬೆಳಗ್ಗೆ ಕ್ಲಿಪ್ಪಿಂಗ್ ತೊಗೊಂಡಿದ್ದದ್ದು, ಬೇರೆ ಯಾವುದಕ್ಕೆ ತೊಗೊಂಡಿಲ್ಲ. ನೈಟು ಹರ್ಷ ಅವ್ರ ಅಣ್ಣಾರ ಮನೇಲಿ ಹಬ್ಬ ಮಾಡ್ತಾರೆ, ಲಕ್ಷ್ಮಿ ಎಲ್ಲ ಕೂರಿಸಿ. ಅವ್ರು ಹೇಳಿದರು ಬನ್ನಿ ಅಂತ, ಅಲ್ಲಿಗೆ ಹೋಗೋಣ ಅಂತ ಬಂದ್ವಿ. ಸೊ ಚಿಕ್ಕಬಿದ್ರೆಕಲ್ಲಿಗೆ ಬಂದ್ವಿ. ಇಲ್ಲಿ ಗಣೇಶನ ದೇವಸ್ಥಾನಕ್ಕೆ ಹೋಗೋಣ ಅಂತಲೇ ಬಂದಿದ್ವಿ. ನಾವು ಮುಂಚೆ ಚಿಕ್ಕಬಿದ್ರೆಕಲ್ಲಲ್ಲೇ ಇದ್ದಿದ್ದು. ಆವಾಗ ವಾರ ವಾರ ಇಲ್ಲಿಗೆ ಬರ್ತಾ ಇದ್ವಿ. ಇವಾಗ ಎಲ್ಲೂ ಬಂದಿರಲಿಲ್ಲ. ಹಾಗಾಗಿ ಆನ್ the way ಹಂಗೆ ಹೋಗ್ತೀವಲ್ವ, ಹೆಂಗೂ ಹೋಗೋಣ ಅಂತ ಪಾಪು, ನಾನು, ಹರ್ಷ ಬಂದಿದ್ದೀವಿ. ನೈಟ್ ಆಗಿದೆ. ಸೊ ನನ್ನ ಮಗಳು ಹೆಂಗೆ ಆಡ್ತಿದ್ದಾಳೆ ನೋಡಿ. ಹರ್ಷ ಹಣ್ಣುಕಾಯಿ ತಂದಿರಲಿಲ್ಲ, ಹಂಗಾಗಿ ಇಲ್ಲೇ ತೊಗೊಂಬತ್ತೀನಿ ಅಂತ ಹೋಗಿದ್ರು. ನಾನು ಹಾಗೆ ನನ್ನ ಮಗಳನ್ನ ನಮಸ್ಕಾರ ಮಾಡಮ್ಮ ಅಂತ ಹೇಳ್ತಾ ಇದ್ದೆ. ಹೆಂಗೆ ನಮಸ್ಕಾರ ಮಾಡ್ಕೋತಾ ಇದ್ದಾಳೆ ನೋಡಿ. ನೀವು ಚಿಕ್ಕಬಿದ್ರೆಕಲ್ಲಲ್ಲಿ, ದೊಡ್ಡಬಿದ್ರೆಕಲ್ಲಲ್ಲಿ, ಇಲ್ಲಿ ಯಾರು ಸರೌಂಡಿಂಗಲ್ಲಿದ್ದರೆ ನಿಮಗೆ ಗೊತ್ತಿರುತ್ತೆ ಈ ದೇವಸ್ಥಾನ. ಯಾರ್ಯಾರಿಗೆ ಗೊತ್ತು, ವ್ಲಾಗ್ ಯಾರ್ಯಾರು ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ, ನಮಗೂ ಗೊತ್ತಾಗುತ್ತೆ ಯಾವ ಏರಿಯಾದಿಂದ ನೋಡ್ತಾ ಇದ್ದಾರೆ, ಈ ಗಣೇಶ ದೇವಸ್ಥಾನ ಗೊತ್ತಿತ್ತಾ ಅಂತ. ಸೊ ಇಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಗು ಅಣ್ಣವ್ರ ಮನೆ ತನಕ ಹೋಗಬೇಕು. ಇಲ್ಲಿಂದನೇ ಹತ್ರನೇ ಅವ್ರ ಮನೆ. ಅವರು ದೊಡ್ಡಬಿದ್ರೆ ಭವಾನಿ ನಗರದಲ್ಲಿರೋದು, ದೊಡ್ಡಬಿದ್ರೆಕಲ್ಲಿಂದ ಸ್ವಲ್ಪ ದೂರ. ಈ ಸರೌಂಡಿಂಗಲ್ಲಿರೋರಿಗೆ ಗೊತ್ತಿರುತ್ತೆ. ಸೊ ಅಲ್ಲಿಂದ ಬಂದ್ವಿ. ನನ್ನ ಮಗಳಿಗೆ ಸ್ವೆಟ್ರೆಲ್ಲ ಹಾಕಿ ಪ್ಯಾಕ್ ಮಾಡ್ಕೊಂಬಂದಿದ್ದೆ. ಇಲ್ಲಿ ಬಂದಮೇಲೆ ಬಿಚ್ಚಾಕಿದ್ದಾಳೆ, ನೋಡ್ತಾ ಇರ್ಬೋದು. ಸೊ ಇವ್ರ ಮನೇಲಿ ಈ ರೀತಿ ಲಕ್ಷ್ಮಿ ಕೂರಿಸಿದ್ರು. ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಪಾಪುನ ನಿಲ್ಲಿಸ್ಬಿಟ್ಟು, ಪಾಪುನು ಹರ್ಷ ಅವ್ರ ಅಣ್ಣನ ಮಗ ಇವನು, ನೋಡಿರ್ಬೋದು ಕೆಲವೊಂದು ವ್ಲಾಗಲ್ಲಿ. ನಿಮಗೆ ಹಳೆ ಸಬ್ಸ್ಕ್ರೈಬರ್ ಆಗಿದ್ದರೆ ಗೊತ್ತಿರುತ್ತೆ ಯಾರಂತ. ಸೊ ಪಾಪುನು ಅವನು ನಿಂತ್ಕೊಂಡು ಫೋಟೋಸ್ ತೆಗೆಸ್ಕೊತಾ ಇದ್ರು. ಹಾಗೆಯೇ ನಾನೊಂದು ಕ್ಲಿಪ್ಪಿಂಗ್ ತೊಗೊಂಡೆ, ನೋಡ್ತಾ ಇರ್ಬೋದು. ಅವ್ರು ವರ್ಷ ವರ್ಷ ಲಕ್ಷ್ಮಿ ಕೂರಿಸಿ ಮಾಡ್ತಾರಲ್ವ, ಸೊ ಈ ವರ್ಷವೂ ಕೂರಿಸಿದ್ರು, ನಮಗೂ ಹೇಳಿದ್ರಲ್ವ, ಹಂಗಾಗಿ ಬಂದ್ವಿ. ಸೊ ನಾವು ಇವಾಗ ಬಂದಿದ್ದೆ ಅಲ್ಲಿ ಆಲ್ರೆಡಿ 7:30 ಆಗಿತ್ತು. ಸೊ ಇವಾಗ ಊಟ ಮಾಡಿಕೊಂಡು ನಾವು ಕೂಡ ಹೊರಡಬೇಕು. ನೋಡ್ತಾ ಇರ್ಬೋದು ಯಾವ ರೀತಿ ಮಾಡಿದ್ದಾರೆ ಅಂತ. ಇಷ್ಟೇ ವರಲಕ್ಷ್ಮಿ ಹಬ್ಬದ್ದು ವ್ಲಾಗ್ ಕ್ಲಿಪ್ಪಿಂಗ್ ತೊಗೊಂಡಿದ್ದು. ಅದಾದಮೇಲೆ ಬೆಳಗ್ಗೆ ಎದ್ದು
ಹಾಯ್ ಮಾಡಿ ಎಲ್ಲರೂ. ಬಿಟ್ಟು ಎಲ್ಲೋಯ್ತಿದ್ದೀರಾ ಅಂತ ಹೇಳಿ. ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ.
ಬೆಳಗ್ಗೆ ಎದ್ದು ಸೊ ಮಕ್ಕಳಿಗೆಲ್ಲ ರಜೆ ಇತ್ತಲ್ವ, ಹಾಗಾಗಿ ಲಾಲ್ಬಾಗ್ ಹೋಗೋಣ ಅಂತ ಎಲ್ಲರೂ ಕೂಡ ಹೊರಟಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಬಸ್ಸಲ್ಲೇ ಹೋಗೋಣ ಅಂತ ಎಲ್ಲರೂ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿರೋ ನಮ್ಮ ಬಿಲ್ಡಿಂಗಲ್ಲಿರೋರೇ ಎಲ್ಲರೂ ಇವರು ಮಕ್ಕಳನ್ನೆಲ್ಲ ಕರ್ಕೊಂಡು. ಸೊ ಇವಾಗ ಆಟೋ ಹೊತ್ಕೊಂಡು, ಸೊ ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಟೋದಲ್ಲಿ ಹೋಗಬೇಕು, ಅಲ್ಲಿಂದ ಬಸ್ಗೆ ಹೋಗಬೇಕು. ಸೊ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಮಾರ್ಕೆಟ್ ಬಸ್ ಸಿಕ್ಕಲೇ ಇಲ್ಲ, ಸುಮಾರು ಹೊತ್ತು ವೆಯ್ಟ್ ಮಾಡಿದ್ವಿ. ಆಮೇಲೆ ಬಸ್ ಸಿಕ್ತು, ತುಂಬ ರಶ್ ಆಗಿತ್ತು. ಅದು ಒಂದೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ.
ಈಗ ಹೇಳು, ಇಲ್ಲಿ ತಿರ್ಕೊಂಡು ಹೇಳು.
ಇವಾಗ ಲಾಲ್ ಬಾಗ್ಗೆ ರೀಚ್ ಆದ್ವಿ. ಇನ್ಯಾವುದು ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ ನಾನು. ಬಂದ್ವಿ. ಸೊ ತನು, ತರು, ದಕ್ಷಿಣು ಎಲ್ಲರನ್ನೂ ಅಂದಿವಿ, ಹಂಗೆ ಪಿಕ್ ಮಾಡ್ಕೊಂಡು ಬಂದ್ವಿ. ಬಸ್ಸಲ್ಲೇ ಬಂದ್ವಿ ನಾವು. ಸೊ ಬರೋವಾಗ ಎಲ್ರೂ ಹಂಗೆ ಜೊತೇಲಿ ಕರ್ಕೊಂಡು ಅವ್ರು ಬಸ್ ಸ್ಟಾಪಲ್ಲಿ ಇದ್ದರು. ಸೊ ಹಂಗಂಗೆ ಫೋನ್ ಮಾಡ್ಕೊಂಡು ಬಂದ್ವಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಕ್ಲೌಡ್ ಅಂದರೆ ತುಂಬ ಅಂದರೆ ತುಂಬ ಕ್ಲೌಡ್ ಇದೆ. ಸೊ ನಾವು ಬಂದಿದ್ದು ವೀಕೆಂಡಲ್ಲಿ ಆಗಿರೋದ್ರಿಂದ ತುಂಬ ಇತ್ತು. ನೋಡ್ತಾ ಇರ್ಬೋದು. ನಾನು ಬೆಂಗಳೂರಲ್ಲಿ ಇರೋ ಜನ ಎಲ್ಲ ಇಲ್ಲೇ ಬಂದಿದ್ದಾರಾ ಅನ್ನಿಸ್ಬಿಡ್ತು, ಅಷ್ಟು ರಶ್ ಇತ್ತು. ಮಕ್ಕಳಿಗೆಲ್ಲ ಹೇಳ್ತಾ ಇದ್ವಿ ಎಲ್ಲೂ ಮಿಸ್ ಆಗಂಗಿಲ್ಲ, ಇಲ್ಲಿ ಹುಡ್ಕೋಕ್ಕಾಗಲ್ಲ ಅಂತ. ನೋಡ್ತಾ ಇರ್ಬೋದು. ಹಾಗೆಯೇ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸೊ ನೀವೆಲ್ಲ ಯಾವತ್ತು ಹೋಗಿದ್ರಿ ಅಂತ ಕಮೆಂಟ್ ಮಾಡಿ. ನಾವು ಸಂಡೇ ಹೋಗಿರೋದ್ರಿಂದ ಇನ್ನು ಒನ್ ಡೇ ಇತ್ತು ಅಷ್ಟೇ ಪುಷ್ಪ ಪ್ರದರ್ಶನಕ್ಕೆ. ಮಂಡೇವರೆಗೂ ಈ ಟೈಮ್ ಕೊಟ್ಟಿದ್ರಲ್ವಾ, ಹಂಗಾಗಿ ಎಲ್ಲರೂ ಅವತ್ತೇ ಬಂದಿದ್ದಾರೆ. ಅದಕ್ಕೆ ಮಕ್ಳಿಗೆಲ್ಲ ಹೇಳ್ತಾ ಇದ್ದೆ ಹುಷಾರು, ಯಾರೂ ತಪ್ಪಿಸ್ಕೊಳಂಗಿಲ್ಲ ಅಂತ. ಸೊ ನೀವೆಲ್ಲ ಯಾವತ್ತು ಹೋಗಿದ್ರಿ ಅಂತ ಕಮೆಂಟ್ ಮಾಡಿ. ಏನೋ ಮಿಸ್ಸಾಗಿ ನಾವು ಭಾನುವಾರನೇ ಬಂದಿದ್ವಲ್ವ, ನೀವು ಅಲ್ಲೇ ಇದ್ದರೂ ಇರ್ಬೋದು. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಬಂದಿರೋರು ಅಂತಲೂ ನಮಗೂ ಗೊತ್ತಾಗುತ್ತೆ ಸ್ವಲ್ಪ. ಸೊ ನಾವೇನು ಫುಲ್ಲು ಲಾಲ್ಬಾಗೆಲ್ಲ ಸುತ್ತಾಡೋಕೆ ಹೋಗಲಿಲ್ಲ, ಇಷ್ಟು ಕ್ಲೌಡ್ ಇತ್ತಲ್ಲ, ಮಕ್ಕಳನ್ನೆಲ್ಲ ಎತ್ಕೊಂಡು ಕರ್ಕೊಂಡು ಹೋಗೋಕೆ ಸ್ವಲ್ಪ ರಿಸ್ಕ್ ಆಗ್ತಾ ಇತ್ತು.
ಹಾ, ಮತ್ತೆ ಒಂದು ಟಿಕೆಟ್ 100 ರೂಪಾಯಿ. ಎಲ್ಲಿ? ಇದ್ರೊಳಗೆ ಹೋಗಿ ಇವಳು ಹೋಯ್ತಾಳಂತಲ್ಲ ಅವಳ. ಹೇಳಿ ಯಾವುದು?
ಬಾಡು ತಪ್ಪಿಸ್ಕೋತ. ಪಾಪು ಸಿರಿ ಇಲ್ಲಿ. ಇಲ್ಲಿ ನೋಡ್ರಿ ಮೂರ್ ಜನ. ತಾಯಿ ದಕ್ಷು ಏಯ್.
ಆಯ್ತು, ಆ ಐಸ್ ಕ್ರೀಮ್ ಖಾಲಿ ಆಗೋ ಹೊತ್ತಿಗೆ ಲಾಲ್ ಬಾಗ್ ರೌಂಡ್ ಹಾಕ್ಬೇಕು, ಇಲ್ಲ ಅಂದ್ರೆ ಮತ್ತೆ ಏನೋ ಕೊಡ್ಸಕ್ಕಾಗಲ್ಲ.
ವಿಡಿಯೋನೂ ಮಾಡಿಲ್ಲ, ಒಂದು ಫೋಟೋನೂ ತಕೊಳ್ಳಿಲ್ಲ. ನೋಡಿ, ಫೋಟೋ ತೆಗಿತಾರೆ ತಕ್ಷಣ. ನೋಡಿ ಹೆಂಗ್ ಮಾಡಿ ಯಾವ್ಯಾವ ತರ ಹೂವು ಹಾಕಿರ್ತಾರೆ ಗೊತ್ತಾ? ಮೇನ್ ಅದ್ರೊಳಗೆ ಮಾಡಿರಲ್ಲ ಅದು.
ಆ ರಶಲ್ಲೂ ಒಳಗಡೆ ಹೋಗಿ ಹಾಗೇನೆ ಒಂದು ಸೈಡ್ ಹೋಗಿ ನೋಡ್ಕೊಂಡು ಬಂದ್ವಿ. ಇವಾಗ ಎಲ್ಲರೂ ಒಂದತ್ರ ನಿಂತ್ಕೊಂಡು ಒಂದು ಫೋಟೋ ಸರ ತೆಕ್ಕೊಳ್ಳೋಣ ಅಂತ ನಿಂತಿದ್ದೀವಿ. ಫೋಟೋಸ್ ತೆಗಿಯೋಕ್ಕೂ ಆಯ್ತಾ ಇಲ್ಲ, ಅಷ್ಟು ಕ್ಲೌಡ್ ಇತ್ತು. ನೋಡ್ತಾ ಇರ್ಬೋದು ನೀವೇನೆ. ಇವಾಗ ಗ್ಲಾಸ್ ಹೌಸ್ ನೋಡಿಕೊಂಡು ಈಚೆ ಬಂದ್ವಿ. ಸೊ ಇಲ್ಲಾದರೂ ಒಂದೆರಡು ಕ್ಲಿಪ್ಪಿಂಗ್ ತೊಗೊಳ್ಳೋಣ ನಿಂತ್ಕೊಳ್ಳಿ ಅಂತ ಅಂತ ಇದ್ದೆ. ಅಷ್ಟರೊಳಗೆ ಮಳೆ ಶುರುವಾಯಿತು. ಸೊ ನಾವು ಬಂದಿದ್ದೆ ಮಧ್ಯಾಹ್ನ ಆಗಿತ್ತು, ಆಲ್ರೆಡಿ ಟೈಮ್ ಆಗೋಯ್ತು. ಇನ್ನು ಮಳೆ ಶುರುವಾಯಿತು, ನೋಡ್ತಾ ಇರ್ಬೋದು. ಎಲ್ಲರೂ ಹೋಗಿ ಒಂದು ಸೈಡ್ ನಿಂತಿದ್ದಾರೆ. ಸೊ ನಾವು ಅಲ್ಲೇ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ನಾನು ಜಾಸ್ತಿ ಏನು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ಪಾಪು ಬೇರೆ ಇದ್ಲಲ್ವ, ಸೊ ವಿಡಿಯೋ ಮಾಡೋಕ್ಕೂ ಸ್ವಲ್ಪ ಕಷ್ಟ ಆಗ್ತಿತ್ತು. ಅವಳು ಕೆಲವೊಂದು ಸಲ ನಡೆಯೋಳು, ಇನ್ನು ನಡೀತಾ ಇರಲಿಲ್ಲ. ಹಾಗಾಗಿ ಅಲ್ಲಲ್ಲೇ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಹೂವು ಮಾತ್ರ ಆಸಮಾಗಿದ್ದು, ಲಕ್ಷದ ಥರದ ಹೂವು ಅಂದರೆ ನಾವು ಎಲ್ಲೂ ನೋಡೋಕ್ಕಾಗಲ್ಲ. ಲಾಲ್ ಬಾಗಲ್ಲಿ ಈ ಥರ ಪುಷ್ಪ ಪ್ರದರ್ಶನ ಮಾಡ್ತಾರಲ್ವ ವರ್ಷಕ್ಕೊಂದ್ಸಲ, ಅವಾಗ ನೋಡಿದರೆ ಎಷ್ಟು ಥರದ ಹೂವು ಇರ್ತವೆ, ಅದೆಲ್ಲ ಒಂದೇ ಹತ್ರ ನೋಡ್ಬೋದು ನೋಡಿ. ಸೊ ನೀವೆಲ್ಲ ಯಾರು ಹೋಗಿದ್ರಿ ಅಂತ ಕಮೆಂಟ್ ಮಾಡಿ. ಮಳೆ ಶುರುವಾಯಿತು, ಹಾಗಾಗಿ ಅಲ್ಲಿ ನಿಂತ್ಕೊಳ್ಳೋಣ ಸೈಡಲ್ಲಿ ಅಂತ ಹೋಗ್ತಾ ಇದ್ದೀವಿ.
ಎಲ್ಲೋದ್ಲು ಪಾಪ? ಇವೇ ಅದು ಈ ಮರ್ದನಿ ಬೇರೆ ಬೀಳ್ತಾವಲ್ಲ. ನಡಿ ನಡಿ. ನಮ್ದೇನಾರ ಬರೋದು ಯಾರ ಒಂದ್.
ಇವಾಗ ಮಳೆ ಬಿಡ್ತು, ಹಾಗಾಗಿ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ. ಹಾಗೇನೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ನೋಡಿ. ಸೊ ನಾವು ಬಂದಿದ್ದೇ ಮಧ್ಯಾಹ್ನ ಆಗಿತ್ತು, ಹಾಗಾಗಿ ನಾವು ಇಷ್ಟೆಲ್ಲ ಇಷ್ಟು ನೋಡೋ ಅಷ್ಟರೊಳಗೆ 3 ಗಂಟೆ ಆಯಿತು. ಮತ್ತೆ ಹೊರಡೋಕ್ಕೆ ಮನೆಗೆ ಲೇಟ್ ಆಗುತ್ತೆ ಅಂತ ಸೊ ಅಷ್ಟೇ ನೋಡಿಕೊಂಡು ಗ್ಲಾಸ್ ಹೌಸ್ ಅಷ್ಟೇ ನೋಡಿದ್ದು ನಾವು. ಅಷ್ಟು ನೋಡಿಕೊಂಡು ಇವಾಗ ಅಕ್ಕನೂ ಇಲ್ಲೇ ಕೆಲಸ ಮಾಡ್ತಿರೋದು. ಸೊ ಹಂಗಾಗಿ ಇವತ್ತು ಸಂಡೇನ ಅವ್ರಿಗೆ ಸಿದ್ದಾಪುರ ಗೇಟಲ್ಲಿ ಹಾಕಿದ್ರು. ಸೊ ಟಿಕೆಟ್ ಕೌಂಟ್ರಲ್ಲಿ ಅಲ್ಲಿಗೆ ಹೋಗ್ಬಿಟ್ಟು ನೋಡಿಕೊಂಡು ಹೋಗೋಣ ಮಾತಾಡಿಸ್ಕೊಂಡು ಅಂತ ಎಲ್ರೂ ಹೋಗ್ತಾ ಇದ್ದೀವಿ. ಸೊ ನಾವು ಜಾಸ್ತಿ ಏನು ಅಲ್ಲೇ ಒಳಗೆಲ್ಲ ಫೋಟೋಸ್ ತಗೊಳಕ್ಕಾಗ್ಲಿಲ್ವಲ್ಲ, ಮತ್ತು ಆ ಕಡೆ ತಗೊಳಕ್ಕೆ ಹೋಗ್ತಾಯಿದ್ದು ಮಳೆ ಬೇರೆ ಬಂತು. ಹಾಗಾಗಿ ಇಲ್ಲೇ ಎಲ್ರೂ ಒಂದೇ ಥರ ಸೆಲ್ಫಿ ತಗೊಳ್ಳೋಣ ಬನ್ನಿ ಅಂತ ಎಲ್ರೂ ನಿಲ್ಲಿಸ್ತಾ ಇದ್ದೀನಿ ನೋಡಿ. ನಾವೆಲ್ಲ ಇಷ್ಟು ಜನ ಒಟ್ಟಿಗೆ ಹೋಗಿದ್ವಿ. ಸೊ ಎಲ್ಲರೂ ನಿಂತ್ಕೊಂಡು ಹಾಗೇ ಒಂದು ಸೆಲ್ಫಿ ತಗೊಂಡ್ವಿ. ತರುಣ ಬಾರೋ ಅಂದರೂ ಬರಲಿಲ್ಲ, ಈ ಕಡೆ ನಿಂತಿದ್ದಾನೆ ನೋಡಿ. ಎಲ್ಲ ಫುಡ್ಡೆಲ್ಲ ಕಾಸ್ಟ್ಲಿನೇ. ಸೊ ಎಲ್ಲ 1 ಟು ಡಬಲ್ ಹೇಳ್ತಾ ಇದ್ರು.
ಕಡೆ ನಿಂತಿದ್ದೀನಿ ನೋಡಿ.
ಸೊ ಅದರಿಂದ ನಾವು ಅದರೊಳಗೇನು ತಗೊಳ್ಳಿಲ್ಲ. ಹಂಗಾಗಿ ಪಾಪು ಬೇರೆ ಅಳ್ತಾ ಇದ್ಲು, ಹಾಗಾಗಿ ಅವಳಿಗೊಂದು ಐಸ್ ಕ್ರೀಮ್ ಕೊಡಿಸ್ದೆ ಅಷ್ಟೇ. 70 ರುಪೀಸ್ ಒಂದು ಕೋನ್ ಐಸು. ಸೊ ಕೊಡಿಸಿ ನಾವು ಊಟ ಮಾಡಬೇಕು, ಹೊಟ್ಟೆ ಬೇರೆ ಹಸಿತಾ ಇತ್ತು. ಅಲ್ಲೇ ಹೊರಗಡೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇವಾಗ ನಂದೊಂದು ಕ್ಲಿಪ್ಪಿಂಗ್ ತೊಗೊಳ್ಳಿ. ವೀಡಿಯೋ ನಾನೇ ಮಾಡ್ತಿರೋದ್ರಿಂದ ನಂದೇ ಕ್ಲಿಪ್ಪಿಂಗ್ ಬರ್ತಾ ಇಲ್ಲ, ಆಫ್ ಬರೋದು. ಹಾಗಾಗಿ ಒಂದೇ ಒಂದು ವೀಡಿಯೋ ತಕ್ಕೊಡಿ ಅಂತ ಫೋನ್ ಕೊಟ್ಟೆ. ಸೊ ಇವಾಗ ನನ್ನ ಮಗಳು ನಾನು ಹಾಗೇ ಒಂದು ಕ್ಲಿಪ್ಪಿಂಗ್ ತೆಕ್ಕೊಟ್ರು ಅವರು, ನೋಡ್ತಾ ಇರ್ಬೋದು. ನನ್ನ ಮಗಳು ಕೆಲವೊಂದು ಸಲ ನಡೀತಾ ಇದ್ಲು, ಕೆಲವೊಂದು ಸಲ ಹಠ ಮಾಡ್ತಾಯಿದ್ಲು. ಅವಳನ್ನ ಎತ್ಕೊಂಡೇ ಕ್ಲಿಪ್ಪಿಂಗ್ ತೊಗೊಳಕ್ಕೆ ಆಯ್ತಾ ಇರಲಿಲ್ಲ. ಕೆಲವೊಂದು ಅದಕ್ಕೆ ಕೆಲವೊಂದು ಅಲ್ಲಲ್ಲೇ ಮಾತ್ರ ಕ್ಲಿಪ್ಪಿಂಗ್ ತೊಗೊಂಡಿರೋದು. ಸೊ ಎಲ್ಲರೂ ಆಲ್ಮೋಸ್ಟ್ ಆಲ್ ನೋಡಿರ್ತಾರೆ, ಯಾರೂ ಮಿಸ್ ಮಾಡಿರಲ್ಲ. ಅಷ್ಟು ಜನ ಇದ್ದರು ಸಂಡೇ ಆಗಿರೋದ್ರಿಂದ.
ಇವಾಗ ನನ್ನ ಮಗಳನ್ನ ಎತ್ಕೊಂಡು ಹೋಗ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಕೆಲವೊಂದು ಸಲ ಹಠ ಮಾಡ್ತಾಯಿದ್ಲು. ಈ ಥರ ಮಕ್ಳನ್ನ ಕರ್ಕೊಂಡೋದ್ರೆ ಯಾರಾದರೂ ಜೊತೆಗಿರಬೇಕು, ಏಕೆಂದರೆ ಅವ್ರು ಎತ್ಕೋ ಎತ್ಕೋ ಅಂತಿರ್ತಾರಲ್ವ, ಈ ರಶ್ಶಲ್ಲಿ ನಡೆಸ್ಕೊಂಡು ಕರ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಸ್ವಲ್ಪ ದೊಡ್ಡ ಮಕ್ಕಳಾದರೆ ಅವರೇ ಇಷ್ಟಪಟ್ಟು ನೋಡ್ತಾರೆ. ಸೊ ಚಿಕ್ಕ ಮಕ್ಳಿಗಿಂತ ಒಂದು ಸ್ವಲ್ಪ ಅವರೇಜ್ ಮಕ್ಳನ್ನ ಕರ್ಕೊಂಡೋದ್ರೆ ತುಂಬ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ನೋಡ್ತಾರೆ. ಇವಾಗ ನಾವು ಹೋಗ್ತಾ ಇದ್ದೀವಿ ಅಕ್ಕನ ಮಾತಾಡ್ಸೋಣ ಅಂತ.
ನೋಡಿ, ಎಲ್ಲ ಬಂದು ಇಲ್ಲಿ ಕೂತಿದೀವಿ, ಹೊಟ್ಟೆ ಹಸ್ಕೊಂಡು ಸಾಯ್ತಾ ಇದೀವಿ. ಯಾರು ಏನು ಕೊಡಿಸ್ತಿಲ್ಲ, ತಿನ್ಬರ್ರಿ ಅಂತಿಲ್ಲ. ನನ್ನ ಮಗಿಂದ ಒಂದು ಐಸ್ ಕ್ರೀಮ್ ಆಯ್ತಲ್ಲೇ. ನಾವು ಬೇಗ ಬರಬೇಕಿತ್ತು, ಆದ್ರೆ ಈಗ ಬಂದ್ವಿ. ಹೋಗಿ ಎಗ್ ರೈಸ್ ತಿನ್ನೋಣ ಅಂತಿದೀವಿ. ಇನ್ನೇನು ಮಾಡೋದು? ಹೋಗೋಣ. ಒಂದು ವಿಡಿಯೋ ಇಲ್ಲ, ಒಂದು ಫೋಟೋ ಇಲ್ಲ ಇವ್ ಎತ್ಕೊಂಡು. ಇದು ಆನ್ಲೈನಲ್ಲಿ ಆರ್ಡರ್ ಮಾಡೋದು ಅನ್ನೋದು ಅದು. ಇಲ್ಲ ನೋಡು, ಹಾಯ್ ಮಾಡು. ಎಲ್ಲಿಗೆ ಬಂದಿದ್ದು ಹೇಳು, ಜೋರಾಗಿ ಹೇಳು. ಮಮ್ಮಿ, ಲಾಲ್ ಬಾಗಿಗೆ ಬಂದಿದ್ದು ಅಂತ ಹೇಳು.
ಲಾಲ್ ಬಾಗಿಗೆ ಬಂದಿದ್ದೀವಿ.
ಜೋರಾಗಿ ಹೇಳು ಮಮ್ಮಿ. ಏನು? ಲಾಲ್ ಬಾಗಿಗೆ ಬಂದಿದ್ದೀವಿ.
ಲಾಲ್ ಬಾಗಿಗೆ ಬಂದಿದ್ದೀವಿ.
ಜೋರಾಗಿ ಹೇಳು ಮಮ್ಮಿ.
ಮಮ್ಮಿ.
ಲಾಲ್ ಬಾಗಿಗೆ ಬಂದಿದ್ದೀವಿ ಅಂತ ಹೇಳು.
ಲಾಲ್ ಬಾಗಿಗೆ ಬಂದಿದ್ದೀವಿ.
ನೋಡಿ ಆಯ್ತು, ಹೋಯ್ತಾ ಇದೀವಿ.
ನೋಡಾಯ್ತು, ಹೋಯ್ತಿದ್ದೀವಿ.
ತುಂಬಾ ಚೆನ್ನಾಗಿದೆ, ನೀವು ಬನ್ನಿ.
ತುಂಬಾ ಚಂದ ಐತೆ, ನೀವು ಬನ್ನಿ.
Okay, bye.
Bye.